ನಮಸ್ಕಾರ ಗೆಳೆಯರೇ, ತಮ್ಮನ್ನೆಲ್ಲ ನಾನು ಇಂದು ಉತ್ತರ ಕರ್ನಾಟಕದ ಬೃಹತ್ ದನಗಳ ಜಾತ್ರೆಗೆ ಕರೆದೊಯ್ಯುತ್ತೇನೆ. ಇದು Gokak ತಾಲೂಕಿನ ಅಂಕಲಗಿ ಗ್ರಾಮದಲ್ಲಿ ನಡೆಯುವ ಶ್ರೀ ಅಡವಿ ಸಿದ್ದೇಶ್ವರ ಸಿದ್ಧ ಸಂಸ್ಥಾನ ಮಠದ ಜಾತ್ರಾ ಮಹೋತ್ಸವದಲ್ಲಿ ಸೇರಿರುತ್ತದೆ. ಸುಮಾರು ಹತ್ತಾರು ಎಕರೆ ಪ್ರದೇಶಗಳಲ್ಲಿ ಸುತ್ತಲಿನ ಎಲ್ಲ ಗ್ರಾಮಗಳ ಹಾಗೂ ಬೇರೆ ಬೇರೆ ತಾಲೂಕಿನ ಗ್ರಾಮದ ಪ್ರಸಿದ್ಧವಾದ ದನಗಳು ಇಲ್ಲಿ ಈ ಜಾತ್ರೆಯಲ್ಲಿ ಸೇರುತ್ತವೆ. ಈ jatre ಸುಮಾರು ಒಂದು ವಾರ ಹದಿನೈದು ದಿನಗಳ ಕಾಲ ಭವ್ಯವಾಗಿ ಜರುಗುತ್ತದೆ. ಇಲ್ಲಿಯ ವಿಶೇಷತೆ ಶ್ರೀ ಅಡವಿ ಸಿದ್ದೇಶ್ವರ ರಥೋತ್ಸವ ಹಾಗೂ ಕುಸ್ತಿ ಪಂದ್ಯಾವಳಿಗಳು. ಇದರ ಇನ್ನೊಂದು ವಿಶೇಷತೆ ಅತಿ ಬೃಹತ್ ದನಗಳ jatre. ಈ ಜಾತ್ರೆಗಾಗಿ ಸುತ್ತಲಿನ ಊರುಗಳ ಎಲ್ಲ ದನಗಳು, ಹೋರಿಗಳು, ಎತ್ತುಗಳು, ಆಕಳುಗಳು, ಕುದುರೆಗಳು ಎಲ್ಲವೂ ಸುಮಾರು ಎಲ್ಲ ಸಿದ್ಧತೆಯೊಂದಿಗೆ ಏಳು ದಿನಗಳ ಕಾಲ ಕಾಲ ಈ ಮಠದ ಪಕ್ಕದ ಹೊಲದಲ್ಲಿ ವ್ಯವಸ್ಥೆಗೊಳಪಟ್ಟ ಜಮೀನಿನಲ್ಲಿ ಸೇರಿ ಸೇರುತ್ತವೆ. ಇಲ್ಲಿ ಏಳು ದಿನಗಳ ಪರ್ಯಂತ ನಿರಂತರವಾಗಿ ಸಾವಿರಾರು ದನಗಳ ವ್ಯಾಪಾರ ವಹಿವಾಟು ನಡೆಯುವುದು. ಇದಕ್ಕಾಗಿ ಎಲ್ಲ ವ್ಯಾಪಾರಸ್ಥರು ಸಣ್ಣ ಕರುಗಳನ್ನು ಒಳಗೊಂಡಂತೆ ಎಲ್ಲ ಜಾತಿಯ ಹೋರಿಗಳನ್ನು ತಂದು ಇಲ್ಲಿ ಪ್ರದರ್ಶನಕ್ಕಿಟ್ಟು ತಮ್ಮ ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿಯ ಇನ್ನೊಂದು ವಿಶೇಷತೆ, ಆಕರ್ಷಣೆ ಏನೆಂದರೆ ಸುಂದರವಾದ ಎತ್ತುಗಳಿಗೆ ಪೆಂಡಾಲ್ ವ್ಯವಸ್ಥೆ. ಅದೇ ರೀತಿ ತುಂಬ ಜಾತಿಯ ಬೆಲೆ ಬಾಳುವ ಎತ್ತುಗಳಿಗೆ ಇನ್ನೂ ದೊಡ್ಡದಾದ ಪೆಂಡಾಲ್ ವ್ಯವಸ್ಥೆಯನ್ನು ಮಾಡಿ ಅವುಗಳನ್ನು ಮದುಮಕ್ಕಳಂತೆ ಸಿಂಗರಿಸಿರುತ್ತಾರೆ. ಇಲ್ಲಿ ಈ ದನಗಳನ್ನು ನೋಡಲಿಕ್ಕೆ ನೋಡುವುದೇ ಒಂದು ವೈಭವ. ಇವುಗಳ ಸಿಂಗಾರ, ಅಂದ ಚಂದ, ಅವುಗಳ ಒಂದು ಸುಂದರತೆಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಪ್ರತಿಯೊಬ್ಬ ರೈತನು ಈ ಜಾತ್ರೆಗೆ ಬಂದು ಈ ಎಲ್ಲ ದನಗಳನ್ನು ಕಣ್ತುಂಬಿಕೊಂಡು ಸಾಧ್ಯ ಆದರೆ ಅಥವಾ ತನಗೆ ಹಿಡಿಸಿದರೆ ತನಗೆ ಬೇಕಾದ ಎತ್ತುಗಳನ್ನು, ಹೋರಿಗಳನ್ನು ತೆಗೆದುಕೊಂಡು ಹೋಗಿ ಹೋಗುವುದು ಸಂಪ್ರದಾಯ. ಇಲ್ಲಿ ಈ ವಿಡಿಯೋದಲ್ಲಿ ನಾವು ಸಾವಿರಾರು ದನಗಳ ಒಂದು ಸಮೂಹವನ್ನು ಕಾಣಬಹುದು. ಶ್ರೀ ಅಡವಿ ಸಿದ್ದೇಶ್ವರರ ಒಂದು ಆಶೀರ್ವಾದಕ್ಕೆ ಮೊದಲು ಪಾತ್ರರಾಗಿ ನಂತರ ರೈತರು ತಮ್ಮ ತಮ್ಮ ದನಗಳನ್ನು ಇಲ್ಲಿ ವ್ಯಾಪಾರ ವಹಿವಾಟು ಮಾಡಿಕೊಂಡು ತಮಗೆ ಬೇಕಾದ್ದನ್ನು ತೆಗೆದುಕೊಂಡು, ಅದೇ ರೀತಿ ತಮ್ಮಲ್ಲಿರುವ ಉತ್ತಮ ಜಾತಿಯ ಎತ್ತು ಹೋರಿಗಳನ್ನು ಮಾರಿ ಮತ್ತೆ ತಮ್ಮ ಮನೆ ಸೇರುವುದು ಒಂದು ಸೊಬಗೇ ಸರಿ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೆಯುವ ಬೃಹತ್ ದನಗಳ ಒಂದು ಜಾತ್ರೆಯಾಗಿದೆ. ಇದು ನಮ್ಮ ತಾಲೂಕಿನ ಹೆಮ್ಮೆ, ನಮ್ಮ ಕುಂದರನಾಡಿನ ಹೆಮ್ಮೆ. ಕುಂದರನಾಡಿನಲ್ಲಿ ಜರುಗುವ ರಾಜ್ಯ ಮಟ್ಟದ ಪ್ರಸಿದ್ಧಿಯನ್ನು ಹೊಂದಿರುವ ಶ್ರೀ ಅಡವಿ ಸಿದ್ದೇಶ್ವರರ ಜಾತ್ರೆಯನ್ನು ಪ್ರತಿ ವರ್ಷ ಮಹಾಶಿವರಾತ್ರಿಯ ಸಮಯದಲ್ಲಿ ಹಮ್ಮಿಕೊಂಡು ಜಗತ್ತಿನ, ತಾಲೂಕಿನ, ರಾಜ್ಯದ ಗಮನವನ್ನು ಈ ದನಗಳ ಜಾತ್ರೆಯು ಸೆಳೆಯುತ್ತದೆ. ತನ್ನತ್ತ ಸರ್ವರನ್ನು ಕೈ ಬೀಸಿ ಕರೆದುಕೊಂಡು ಅವರನ್ನು ಧನ್ಯರನ್ನಾಗಿಸುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಧನ್ಯವಾದಗಳು.